ಮೇಡಮ್, ಯಾಕೆ ಮಾಡ್ತಿದ್ದ?
ನಿನ್ನೆ ಮೊನ್ನೆ ಎಲ್ಲೋಗಿದ್ನಣ್ಣ?
ಆಚೆ ಬನ್ನಿ ಹೆಂಗಾರೆ.
ಹಾಂ, ಯಾಕೆ ಯಾಕೆ?
ಆಚೆ ನಡೆ ನಡೆ, ಆಚೆ ಬೇಗ ಆಚೆ.
ಏಯ್, ಏನು ಅನ್ಕೊಂಡಿದ್ಯಾ ನೀನು?
ಆಚೆ ನಡೆ ಅಂತ ಹೇಳ್ತಾ, ಆಚೆ ನಡೆ ಅಂತ ಹೇಳ್ತಾ, ಆಚೆ ನಡೆ ಅಂತ ಹೇಳ್ತಾರೆ.
ಗೌರ್ಮೆಂಟ್ ಆಫೀಸರ್ಸ್ ಅಂದ್ರೆ ಏ ಏನೋ ಕೈ ಎತ್ತಿದ್ಯಾ ನೀನು? ಏನೋ ಕೈ ಎತ್ತದ್ ನೀನು?
ಏಯ್, ಯಾವ ಕೈ ಒಯ್ಯ ರೂಲ್ಸ್ ಯಾವ ಕೊಟ್ಟೆ ನಿಂಕ ಗುಡ್ ಬೇಸಿ ಹಾಕ್ತೀನಿ.
ಏನೋ ಕೈ ಎತ್ತದ್ ನೀನು? ಏ ಏನ ಇನ್ನೊಂದ್ಸಲ ಅಷ್ಟೇ ನನ್ನ ವಿಷಯಕ್ಕೆ ಬಂದ್ರೆ ಇದು ನಿನ್ ಪೊಲೀಸ್ ಬಂದೈತೆ ನಿನ್ಗೆ, ಪೊಲೀಸ್ ಬಂದೈತೆ ನಿನ್ಗೆ.
ಒಯ್ಯ ರೂಲ್ಸ್ ಯಾವ ಕೊಟ್ಟೆ ನಿಂಕ. ಏ, ಯಾವ ಕಸ ಕಸಿಲ್ಲ ಫೋನ್ ಮಾಡ.
ಹೊಡೆಯೋ ರೂಲ್ಸ.
ಫೋನ್.
ಇವತ್ತು ಆ್ಯಸ್ ಯೂಶಲಿ ಹತ್ತು ಇಪ್ಪತ್ತಿಗೆಲ್ಲ ಸ್ಕೂಲಿಗೆ ಹೋದೆ. ಮಕ್ಕಳೆಲ್ಲ ಬಂದಿದ್ದರು. ಅದರಲ್ಲಿ ಚರಣ್ ಸಿ ಅನ್ನೋ ಒಬ್ಬ ಹುಡುಗ, ಅವನು ಎರಡು ದಿನದಿಂದ ಶಾಲೆಗೆ ಬಂದಿರಲಿಲ್ಲ. ಅದಕ್ಕೆ ನಾನು ಹೋಗಿದ್ದಾದ್ಮೇಲೆ ಕೇಳಿದೆ, ಯಾಕೆ ಬಂದಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ದೆ ನಿನ್ನೆ ಅಂತ. ಮೊನ್ನೆ ಯಾಕೆ ಬಂದಿಲ್ಲ ಅಂದರೆ ಸೈಲೆಂಟಾಗೆ ನಿಂತಿದ್ದ. ನಾನು ನಿಂತ್ಕೊಂಡು ಮಾತಾಡೋ, ಯಾಕೋ ಹೋಗ್ಲಿ ಓದ್ಕೊಂಬಂದಿದೀಯಾ, ಇವತ್ತು ಕನ್ನಡ ಟೆಸ್ಟ್ ಅಲ್ವಾ, ಎಕ್ಸಾಮ್ ಅಲ್ವಾ ಅಂತ ಕೇ ಹೇಳಿದ್ದಕ್ಕೆ ಅವನು ಇವತ್ತು ಓದಿಲ್ಲ, ನಾನು ಪೇಪರು ಏನು ನಾನು ರಿವಿಷನ್ ಬರ್ದಿಲ್ಲ ಅಂತ ಹೇಳ್ದ.
ಎಕ್ಸಾಮ್.
ನನಗೆ ಅವನು ಬೇಸಿಕಲಿ ಅವನು ಸ್ವಲ್ಪ ಪೂರ್ ಇನ್ ಎಜುಕೇಷನ್. ಅದಕ್ಕೆ ನಾನು ಅವನಿಗೆ ಕೈಗೆ ಕೈಯಲ್ಲಿ ಹೊಡೆದೆ. ಅದಕ್ಕೆ ಅವನು ಓಡೋಗಿ ನಾವು ಅಮ್ಮನ ಕರ್ಕೊಂಬರ್ತೀನಿ ಅಂತ ಓಡೋದ. ಅವಾಗ ಅವರಪ್ಪ ಬಂದರು. ಅಲ್ಲಿಂದ ನಾನು ವಿಡಿಯೋ ಮಾಡಿದ್ದೀನಿ. ಬಂದವರೇ ನನಗೆ ಕೈ ಹಿಡ್ಕೊಂಡು ಎಳೀತಾ ಇದ್ದಾನೆ, ಅಯ್ಯಪ್ಪ ಈಚೆ ಹೋಗು ಈಚೆ ಹೋಗು, ನೀನೇನು ಹೊಡಿಯೋದು ಅಂತ. ಅದಕ್ಕೆ ಅವಳು ಹುಡ್ಗ ಅಲ್ಲೇ ಇದ್ದ, ನೋಡ್ತಾನೆ ಇದ್ದ ಸ್ಟೂಡೆಂಟು. ಅಯ್ಯಪ್ಪ ಎಳೆದು ಜೋರಾಗಿ ಬಾಗಿಲಿಗೆ ಫೋರ್ಸ್ಫುಲ್ಲಿ ನನ್ನ ತಳ್ಳಿ ತಳ್ಳಿ ಹೊಡೆದ. ಇಲ್ಲಿ ನನಗೆ ಏಟಾಗಿದೆ, ಎರಡು ಮೂರು ಸ್ಟಿಚ್ ಏನೋ ಹಾಕಿದ್ದಾರೆ. ಅವ್ರ ಮನೆಯವ್ರು ಯಾವಾಗಲೂ ಬರ್ತಾರೆ, ಹೋಮ್ವರ್ಕ್ ಮಾಡಿಲ್ಲ ಅಂತ ಏನಾದರೂ ಒಂದೇಟು ಹೊಡೆದ್ರೇನು ಬರ್ತಾರೆ. ಅಮ್ಮ ಕೆಟ್ಟ ಕೆಟ್ಟ ಮಾತೆಲ್ಲ ಬೈತಾಳೆ ಅವ್ರ ಹೆಂಡ್ತಿ. ಯಾವಾಗಲೂ ಅವರೊಬ್ಬರದೇ ಪ್ರಾಬ್ಲಮ್ ಜಾಸ್ತಿ. ಅವನ್ನ ದಂಡ್ಸಂಗಿಲ್ಲ, ಏನೂ ಇಲ್ಲ, ಒಂದು ಮಾತು ಬೈಯಂಗಿಲ್ಲ. ಹೋಗಿ ಮನೇಲಿ ಹೇಳೋದು, ಅವ್ರು ಬಂದು ಪೇರೆಂಟ್ಸ್ ಬೈಯೋದು ಮಾಡ್ತಾನೆ ಇರ್ತಾರೆ ಸರ್. ಅವಾಗ ಅವಾಗ ಮಾಡ್ತಾನೆ ಇರ್ತಾರೆ. ಚೌಡಪ್ಪ ಅನ್ನೋರು, ಚರಣ್ ಅವರ ಅಪ್ಪ ಚೌಡಪ್ಪ ಅನ್ನೋರು, ಅವರು ಹೊಡೆದಿದ್ದು ನನಗೆ.
ಚೌಡಪ್ಪ ಅಂತ ಚರಣ್ ಅವ್ರ ತಂದೆ.
ಅದ್ರ ವಿಡಿಯೋ ಎಲ್ಲ ನಾನು ಮಾಡಿದ್ದೀನಿ ಸರ್.
ನಮ್ಮ ಹುಡುಗ ಯಾವ ಸ್ಟ್ಯಾಂಡರ್ಡ್ ಮೇಡಮ್?
ಅವನು ಆರನೇ ಕ್ಲಾಸ್ ಓದ್ತಾ ಇದ್ದಾನೆ.
ವಿಡಿಯೋ ಕಳಿಸ್ಕೊಡಿ ಅಷ್ಟು.
ಅದು ಎಕ್ಸ್ರೇ ಮಾಡ್ಸೋಣ.
ಇವಾಗ ಸುಮ್ಮನೆ.
ಒಂದು ನಿಮಿಷ.
ಹಾಂ, ಮುಗೀತಾ? ಹಾಂ, ಓಕೆ ಓಕೆ, ಒಂದೇ ಒಂದು ನಿಮಿಷ ಮಾಡ್ತೀನಿ.
ಸರ್, ಲೈನ್.